ನವಲಗುಂದ ತಾಲೂಕಿನ ಅಳಗವಾಡಿ ಸಹಕಾರಿ ಸಂಘದಲ್ಲಿ ನಡೆದ ಅವ್ಯವಹಾರದ ತನಿಖೆ ನಡೆಸುವಂತೆ ಒತ್ತಾಯಿಸಿ ಹಿತರಕ್ಷಣಾ ಸಮಿತಿಯವರು ಬುಧವಾರ ಧರಣಿ ನಡೆಸಿದರು. ಈ ವೇಳೆ ಸ್ಥಳಕ್ಕೆ ಆಗಮಿಸಿದ ಕೆಸಿಸಿ ಬ್ಯಾಂಕ್ ಹಾಗೂ ಸಹಕಾರಿ ಸಂಘದ ಅಧಿಕಾರಿಗಳ ನಡುವೆ ವಾಗ್ವಾದ ನಡೆಯಿತು. ಈ ವೇಳೆ ಮಧ್ಯಪ್ರವೇಶಿಸಿದ ಸಿಪಿಐ ರವಿಕುಮಾರ್ ಕಪ್ಪತ್ನವರ್ ಪ್ರತಿಭಟನಾ ನಿರತರನ್ನ ಮನವೊಲಿಸಿ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದರು. ಕೊನೆಗೆ ಐದು ತಿಂಗಳಲ್ಲಿ ತನಿಖೆ ನಡೆಸುವುದಾಗಿ ಅಧಿಕಾರಿಗಳು ಲಿಖಿತ ಭರವಸೆ ನೀಡಿದ ನಂತರ ಪ್ರತಿಭಟನೆಯನ್ನ ಹಿಂಪಡೆಯಲಾಯಿತು. ಈ ವೇಳೆ ಎಸ್ಐ ಜನಾರ್ದನ್ ಭಟ್ರಹಳ್ಳಿ, ಹಿತರಕ್ಷಣಾ ಸಮಿತಿ ಅಧ್ಯಕ್ಷ ಫಕೀರ್ಗೌಡ ಬೊಮ್ಮನಗೌಡರ್, ರಘುನಾಥ್ ನಡುವಿನಮನಿ, ಸೋಮಶೇಖರ್ ಈರೇಶನವರ್, ವಿಠಲ್ ತಿರ್ಲಾಪುರ್, ಶಿವಪ್ಪ ನಾಯ್ಕರ್, ವಿಠಲ್ ವಕ್ಕುಂದ್, ಮಲ್ಲನಗೌಡ ತಡಹಾಳ್, ಬಾಬು ಜೈನರ್, ನಾಗಪ್ಪ ಯಾವಗಲ್, ಗುರಪ್ಪ ಈರೇಶನವರ್, ರಮೇಶ್ ನಾಗಮ್ಮನವರ್, ಬಿಕೆ ಕುಲಕರ್ಣಿ, ಎಂಎಸ್ ಪಾಟೀಲ್ ಸೇರಿ ಮತ್ತಿತರರು ಇದ್ದರು. ವರದಿ ಧರ್ಮರಾಜ್ ಗುಳೇದ್, J S K Kannada news, Navalgund.
ಒಂದು ಒಂದು ಹೇಳ್ತೇನೆ, ರೈತರು ಯಾರು ನಿಮ್ ಕೆ ಸಿ ಸಿ ಬ್ಯಾಂಕಿನ ಸಾಲ ಮುಳುಗಿಸಿಲ್ಲ, ಇದನ್ನ ಸ್ಪಷ್ಟ ಮಾಡ್ಕೋರಿ ಸರ್. ಹೌದ್ರೆ? ಯಾವ ಮಹಿಳಾ ಸಂಘಗಳು ಯಾವ ಸಾಲ ಮುಳುಗಿಸಿಲ್ಲ, ನಮಗ್ ಸಾಲ ಕೊಡ್ರಿ. ನೀವು ಎಡಿಟರ ಮಾಡ್ಕೊಡ್ರಿ, ಇನ್ನೊಂದರ ಮಾಡ್ಕೊಡ್ರಿ, ಏನೋನಾರ ಮಾಡ್ಕೊಡ್ರಿ, ನಮಗ್ ಸಾಲ ಕೊಡ್ರಿ.
ಸಾಲ ಕಟ್ಟೋದಾಗ್ಲಿಕ್ಕೂ ಬಡ್ಡಿ ತಂದು ಕಟ್ಟೇವಿ.
ಹಾ ಹಾ ನಿಮ್ಗ ನಾವು ಇದನ್ನ ಕೇಳ್ತಾರ ನೀವೊಂದ್ ರೂಟ್ನಾಗ ಹೋದ್ರೆ, ನೀವು ಬೇರೆದ್ ರೂಟ್ನಾಗ ಹೋದ್ರೆ ನಾವ್ ಈ ರೂಟ್ನಾಗ ಕೇಳವ್ರ.
ಅವ್ರ ಸಲುವಾಗಿ ಅವ್ರ ಸಲುವಾಗಿ ಎಲ್ಲಾ ರೈತರು. ರಿನ್ಯೂವಲ್ ಅಂತ ಬಡ್ಡಿ ತಂತಂದ ಕಟ್ಟಿ ರಿನ್ಯೂವಲ್ ಮಾಡೇವಿ.
ಆಯ್ತು, ಸುಮ್ಮನೆ ಅದಕ್ಕೆ ಒಟ್ಟು ಇದಕ್ಕೆ ಯಾರು ಸ್ಪಂದಿಸ್ತಾರ ಅವ್ರನ್ನ ದಾರಿ ತಪ್ಪು ಕೆಲಸ ಮಾಡಬೇಡ್ರಿ ಸರ್.
ಅಲ್ಲ ಸರ, ಇನ್ನೊಂದು ನಿಮ್ಮದು ಬ್ಯಾಂಕಿನ ಆಡಳಿತ ಹಾಕಿದ್ರಿ, ಹಾಕಿ ಜನರಲ್ ಮೀಟಿಂಗು ಕರಿತೀರಿ, ಆವೆನ್ನ ಹೊಳ್ಳಿ ನಮ್ಗೆ ಇದನ್ನ ಮಾಡ್ತೀರಿ.
ಕರೆಕ್ಟ್ ಒಂದು ರೀತಿ ಅಂತ ಬರ್ರಿ. ಆಮ್ಯಾಗ ಸರ್, ಈಗ ನೀವು ಮೂರ್ ತಿಂಗಳೊಳಗೆ ಅಡಿಟ್ ಮುಗಿಸ್ಕೊಡ್ತೇವಂತಿರಲ್ಲ, ನಿಮ್ಮ ಬಾಯಿ ಮಾತಿನ ಮ್ಯಾಗ ನಮಗ್ ಭರವಸೆ ಇಲ್ಲ. ನಿಮಗ್ ಸ್ಪಷ್ಟವಾಗಿ ಹೇಳ್ತೇನೆ ನಾನು ಸರ್. ಇವ್ರು ಡಿ ಆರ್ ಅವ್ರು ಇದ್ದಾಗ ಪರ್ಸನಲ್ ಆಗಿ ಬಂದು ನಾವು ಎಲ್ಲಾ ರೈತ ಮುಖಂಡರು ಬಂದು ಇವ್ರಿಗೆ ಮನವಿ ಸಲ್ಲಿಸಿದ್ವಿ. ಏನಂತ, ನಮ್ಮ ಚು ನಮ್ಮ ಸೊಸೈಟಿ ಸಮಸ್ಯೆಗಳ ಬಗೆಹರುತನನು ಯಾವ್ದ ಚುನಾವಣೆ ಬೇಡ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಂಡ್ವಿ.
ಹಲೋ, ಒಣಕ್ ಬಿಡಪ್ಪ ಅದನ್ನ ಅಲ್ಲೇ.
ಈಗೂ ಕೂಡ ಕೆಲವೊಂದು ತಮ್ಮದಾದ ಪ್ರೊಸೀಜರ್ ಪ್ರಕಾರ ಚುನಾವಣೆ ಮಾಡೋ ಮೂಮೆಂಟಿಗೆ ಬಂದಿರಿ.
ಹಾ
ಈಗೂ ನಾವು ನಿನ್ನೆ ಬ್ಯಾಂಕ್ ಅಧ್ಯಕ್ಷರು ಕೂಡ ಮಾತಾಡಿದೆ, ಬ್ಯಾಂಕ್ ಅಧ್ಯಕ್ಷರು ನನ್ ನಮ್ ಗಮನಕ್ಕೆ ತಂದಾರ.
ಹ್ಞೂ, ಅಲ್ಲೇ ತೊಗೊಂಡು ಹೋಗಿ ಒಣಕ್ ಹಂಗ.
ಬ್ಯಾಂಕ್ ಅಧ್ಯಕ್ಷರು ಒಪ್ಕೊಂಡಾರ, ನೀವು ಚುನಾವಣೆ ನಮ್ಮ ಸಮಸ್ಯೆ ಬಗೆಹರುವ ಮಠ ಮೂರ್ ತಿಂಗಳ ಅಂತಿರಲ್ಲ, ಮೂರ್ ತಿಂಗಳ ಕಾಲಾವಕಾಶ ತಗೋರಿ, ನಮಗ್ ರೈಟಿಂಗ್ ನಾಗ ಬರ್ದು ಕೊಡ್ರಿ.
ಹ್ಞೂ, ಅಲ್ಲೇ ಹೋಗಿ ಒಣಕ್.
ಮೂರ್ ತಿಂಗಳಾಗಿ ನಮ್ಗೆಲ್ಲಾ ಸಮಸ್ಯೆ ಬಗೆಹರುವ ಮಠನು ಚುನಾವಣೆ ಮಾಡಕ್ ಹೋಗ್ಬೇಡ್ರಿ.
ರೈಟಿಂಗ್ನಾಗ ಬೇಕ್ರಿ ಮತ್ ನಮಗ.